ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ಇವತ್ತು ನಾನೊಂದು ಸಂಕ್ಷಿಪ್ತ ವಿಚಾರದ ಬಗ್ಗೆ ಧ್ವನಿ ಎತ್ತಬೇಕು ಅಂತ ಹೇಳಿ ಬಂದಿದ್ದೀನಿ. ಇವತ್ತು ಸರ್ಕಾರ ಯಾವುದಕ್ಕೋಸ್ಕರ ಇದ್ದಾವೆ, ಸರ್ಕಾರ ಅಂದರೆ ಏನು, ಸರ್ಕಾರ ಯಾವುದಕ್ಕೋಸ್ಕರ ಇರಬೇಕಾಗಿತ್ತು, ಆ ಸರ್ಕಾರಗಳು ಏನೇನು ಮಾಡ್ತಾ ಇದ್ದಾವೆ, ಆ ಸರ್ಕಾರದ ಬಗ್ಗೆ ಮಾಹಿತಿಗಳನ್ನು ಜನರಿಗೆ ತಿಳಿಸೋದಕ್ಕೋಸ್ಕರ ಈಗ ನನ್ನ ಕಡೆ ಬಂದಿರತಕ್ಕಂಥ ಇದಿಷ್ಟು FIR ಕಾಪಿಗಳು. ಈ ಟೋಟಲ್ಲು ಇದರಲ್ಲಿ ಹೆಚ್ಚು ಕಮ್ಮಿ ಒಂದು 60% ಬಿ ರಿಪೋರ್ಟ್ ಆಗಿದ್ದಾವೆ. ಆ 60% ಬಿ ರಿಪೋರ್ಟ್ ಆಗಿರ್ತಕ್ಕಂಥ FIR ಕಾಪಿಗಳನ್ನು ಮುಂದಿಟ್ಕೊಂಡು ನಾನು ನಿಮಗೆ ತಿಳಿಸೋದಕ್ಕೆ ಹೊರಟಿದ್ದೀನಿ. ಇದು ಏನಪ್ಪ ಅಂತ ಹೇಳಿದ್ರೆ, ಇದು ಸುಮಾರು 5 ಕೋಟಿ 68 ಲಕ್ಷದ ವಿಚಾರವಾಗಿ ಒಬ್ಬರು ಬಂದು ನನಗೆ ಒಂದು ಕಾಪಿ ಕೊಡ್ತಾರೆ, FIR copy. ಆ FIR ಕಾಪಿಯಲ್ಲಿ ಇರ್ತಕ್ಕಂಥ ಮ್ಯಾಟರ್ ಏನು ವಿಷಯ ಇರ್ತತೆ, ಆ ವಿಷಯವನ್ನು ಸಂಕ್ಷಿಪ್ತವಾಗಿ ಅದರ ಬಗ್ಗೆ ವಿಮರ್ಶೆ ಮಾಡಿ ನಾಲ್ಕು ಜನ ವಕೀಲರ ಜೊತೆಯಲ್ಲಿ ಇಟ್ಕೊಂಡು ಆ ಕೇಸು ಎಲ್ಲಿಂದ ಎಲ್ಲಿವರೆಗೂ ಬಂತು, 2020-21ನೇ ಸಾಲಿನಲ್ಲಿ ಆಗಿರ್ತಕ್ಕಂಥ ಕೇಸು 2025ನೇ ಸಾಲಿಗೆ ಬಂದ್ರೂ ಯಾಕೆ ಕ್ಲಿಯರ್ ಆಗಿಲ್ಲ, ಯಾಕೆ ಬಿ ರಿಪೋರ್ಟ್ ಹಾಕಿದ್ರು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸೋದಕ್ಕೋಸ್ಕರ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿ ದುಡ್ಡಿದ್ದಂಥವ್ರು ಏನು ಬೇಕಾದರೂ ಮಾಡ್ಬೋದು, ದುಡ್ಡಿಲ್ದಂಥವ್ರು ಏನು ಮಾಡೋಕ್ಕಾಗಲ್ಲ ಅಂತ ಹೊರಟಿರ್ತಕ್ಕಂಥ ಕೆಲವು ವ್ಯಕ್ತಿಗಳಿಗೆ ನಿದರ್ಶನವಾಗಬೇಕು ಈ ಒಂದು ಕೇಸು ಅನ್ನೋದ್ರ ಬಗ್ಗೆ ತಿಳಿಸೋದಕ್ಕೋಸ್ಕರ. ಠಾಣೆಯ ಹೆಸರು ಬಿಳಿಚೋಡು ಪೊಲೀಸ್ ಠಾಣೆ, ಗುನ್ನೆ ನಂಬರ್ 36/2022, ಕಾಲಂ 420, 423, 506. Davanagere city sub division police ಠಾಣೆ, ಅಪರಾಧ ಸಂಖ್ಯೆ 202/2022, X station PS, KTJ Nagar circle. ಈ KTJ ನಗರ ಸರ್ಕಲ್ದು ಹೇಳಲೇಬೇಕು ನೋಡಿ, ಇದು ಎಷ್ಟಿದೆ ಫೈಲು, ಇದು ಹೇಳಲೇಬೇಕು ಬಿಡಿ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಈ ಸ್ಟೇಷನ್ನಿಂದ ಸೀದಾ ನೇರವಾಗಿ CBI ಕೊಡಿ ಅಂತ ಕೋರ್ಟ್ ಆದೇಶ ಮಾಡಿರುತ್ತೆ. ಆದೇಶ ಮಾಡಿರ್ತಕ್ಕಂಥ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಇದನ್ನ CBI ಕಳಿಸಲ್ಲ, CID ಕಳಿಸಲ್ಲ. CIDಗೆ, CID ಅದ್ರ ಪೂರ್ತಿ ದಾಖಲೆ ಸಹ ನಮ್ಮಲ್ಲಿದೆ. ಆರ್ಡರ್ ಶೀಟು ಅಂದರೆ ಕೋರ್ಟು ಯಾವ ಮಾಡುತ್ತೆ, PCR 162/2021, 2021ರಲ್ಲಿ ಆಗಿರ್ತಕ್ಕಂಥ ಕೇಸ್ ಇದು.
ಇವತ್ತಿನವರೆಗೂ ಈ ವ್ಯಕ್ತಿಯ ಮೇಲೆ ಸುಮಾರು ಕೇಸ್ಗಳನ್ನ ಹಾಕಿದ್ದಾರೆ. ನಾವಿಲ್ಲಿ ಹೇಳಕ್ ಹೊರಟಿರೋ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನೊಂದಿರ್ತಕ್ಕಂಥ ವ್ಯಕ್ತಿಗೆ ಮಾಧ್ಯಮಗಳಾಗಿರಲಿ, ಪ್ರಿಂಟ್ ಮೀಡಿಯಾ ಆಗಿರಲಿ, ಡಿಜಿಟಲ್ ಮೀಡಿಯಾ ಆಗಿರಲಿ, ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರಲಿ, ಸಾಥಿ ನಿಂತ್ಕೋಬೇಕಾಗಿರ್ತಕ್ಕಂಥದ್ದು, ಸತ್ಯದ ಪರ ನಿಲ್ಲಬೇಕಾಗಿರ್ತಕ್ಕಂಥದ್ದು ಈ ಒಂದು ಮೀಡಿಯಾದ ಲಕ್ಷಣ. ಆದ್ರೆ ಇಲ್ಲಿ ಏನಾಗ್ತಾ ಇದೆ? ಇಲ್ಲಿ ನೊಂದಿರ್ತಕ್ಕಂಥ ವ್ಯಕ್ತಿ ನೊಂದ್ಕೊಂತಲೇ ಹೋಗ್ಬೇಕು, ಬೆಂದಿರ್ತಕ್ಕಂಥ ವ್ಯಕ್ತಿ ಬೆಂದ್ಕೊಂತಲೇ ಹೋಗ್ಬೇಕು ಅನ್ನೋ ಒಂದು ಸೀನ್ ಇದೆಯಲ್ಲ. ದುಡ್ಡಿದ್ದಂಥವನು ಕೇಸ್ಗಳನ್ನ ಕ್ಲೋಸ್ ಮಾಡ್ಕೊಂತ ಹೋಗ್ತಾನೆ, ದುಡ್ಡಿಲ್ದಂಥವ್ನು ಯಾವ ರೀತಿ ಕೋರ್ಟಲ್ಲಿ ಅಡ್ಡಾಡ್ಬೇಕು ಹೇಳಿ? 5 ಕೋಟಿಗಿಂತ 1 ರೂಪಾಯಿ ಜಾಸ್ತಿ ಇದ್ರೂ CID ಕೊಡ್ಬೋದು ಅಂತ ಆದೇಶ ಇದೆ. ಇದು ಇರುವುದು 5 ಕೋಟಿ 68 ಲಕ್ಷ. ಯಾಕೆ CID ಕೊಟ್ಟರು ಸಮೇತ KTJ ನಗರ ಪೊಲೀಸ್ನವರು ಕಳಿಸ್ಲಿಲ್ಲ? ಇದು ಮೊದಲನೇ ಮ್ಯಾಟ್ರು. ಆಮೇಲೆ ಅಲ್ಲಿಂದ ನೇರವಾಗಿ ಪೊಲೀಸ್ CEN Vidyanagar police ಠಾಣೆ ಮೇಲ್ಗಡೆ ಇರ್ತಕ್ಕಂಥದ್ದು CEN ನಲ್ಲಿ ಪ್ರತಿಯೊಂದು ದಾಖಲೆ ಇದ್ದಾವೆ. ರೈತರ ದುಡ್ಡು ಸ್ವಾಮಿ ಇದು, ರೈತರು ದೇಶದ ಬೆನ್ನೆಲುಬು ಬೆನ್ನೆಲುಬು ಅಂತ ಹೇಳಿ ಅವರಿಗೆ ಯೂರಿಯಾ ಗೊಬ್ಬರ ಸಿಗ್ಲಿಲ್ಲದ ರೀತಿ ಪರಿಸ್ಥಿತಿ ತಂದಿಟ್ಬಿಟ್ಟಿದ್ದೀರ ನೀವು ಸರ್ಕಾರದವರು. ಬಟ್ ಇಲ್ಲಿ ಏನಾಗ್ತಾ ಇದೆ ನೋಡಿ, ಪ್ರತಿಯೊಂದು ಫೈಲು ರೆಡಿ ಇದೆ, ಪ್ರತಿಯೊಂದು ಎವಿಡೆನ್ಸ್ ಇದೆ. ಆದ್ರೆ ಯಾಕೆ ಮಾಡ್ತಾ ಇಲ್ಲ? ಇವ್ರ ಮೇಲೆ ಕೇಸ್ ಯಾಕೆ ಮಾಡ್ತಾ ಇಲ್ಲ? ಇದು ಸರ್ಕಾರದಲ್ಲಿರ್ತಕ್ಕಂಥ ವೈಫಲ್ಯನೋ ಅಥವಾ ಇರ್ತಕ್ಕಂಥ ವ್ಯಕ್ತಿಗಳು ಅಂದ್ರೆ ಏನ್ ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಒಂದು 50 ಜನ 100 ಜನ ಕರ್ಕೊಂಡು ಹೋದ್ರೆ ಅಷ್ಟೇನ ಕೇಸ್ ತಗೊಳ್ಳೋದು? ಪ್ರತಿ ಸ್ಟೇಷನ್ನಲ್ಲೂ ಸಹ FIR ಆಗಿದ್ದಾವೆ. FIR ಆಗಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಇಲ್ಲಿಯವರೆಗೂ ಕ್ರಮ ಕೈಗೊಂಡಿಲ್ಲ. ಯಾಕೆ ಕ್ರಮ ಕೈಗೊಳ್ಳಿಲ್ಲ? ಯಾಕೆ? ಇವತ್ತು ಪೊಲೀಸ್ ಇಲಾಖೆ ಅಂದ್ರೆ ಹಣ ಇದ್ದಂತ ನೀವು ಮಾತ್ರ ಸೆಕ್ಯೂರಿಟಿ ಕೊಡ್ಲಿಕ್ಕೆ ಐತ್ರ? ಇದು ನೊಂದ ವ್ಯಕ್ತಿಯ ಕತೆ. ನೊಂದಿರ್ತಕ್ಕಂಥ ವ್ಯಕ್ತಿ ಇವತ್ತು ವಿಷ ಕುಡಿಯೋದಕ್ಕೆ ಸಿದ್ಧನಾಗಿದ್ದಾನೆ. ಅಂತ ವ್ಯಕ್ತಿನ ಉಳಿಸ್ಬೇಕಾಗಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ. ಇಲ್ಲಿ ಏನಾಗ್ತಾ ಇದೆ ಇಲ್ಲಿ ನೋಡಿ. DVG voice ಮುಖ್ಯಸ್ಥರಿಗೆ, APMC market, Davanagere ಎತ್ತಿನ ಸಂತೆ. ಹೆಸರು ಬೇಡ ಅನ್ಸುತ್ತೆ, ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ಯಾವುದೇ ರೀತಿ ಡೌಟ್ಗಳಿದ್ರೆ ಸೀದಾ ನಮ್ಮ ಕಚೇರಿಗೆ ಬನ್ನಿ, ನಿಮಗೆ ಪ್ರತಿಯೊಬ್ಬರಿಗೂ ಸಹ ದಾಖಲೆ ಸಮೇತ ತೋರಿಸ್ತೀನಿ. ಇನ್ನೂ ಸಮೇತ ಇನ್ನೂ ಈ ಥರ ದಾಖಲೆಗಳು ನನ್ನ ಹತ್ರ ಸುಮಾರು ಬಂಡಲ್ ಗಟ್ಟಲೆ ಇದ್ದಾವೆ. ಇನ್ನು ಮುಂದೆ ಬಂಡಲ್ ಬಿಟ್ಬಿಟ್ಟು ನ್ಯಾಯ ನೀತಿ ನಿಷ್ಠೆಯಿಂದ ಜೀವನ ಮಾಡಿ ಪೊಲೀಸ್ ಅಧಿಕಾರಿಗಳೇ. ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳು ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ.
ಸ್ಟೇಷನ್ ಲೆವೆಲ್ನಲ್ಲಿ, ಸ್ಟೇಷನ್ ಲೆವೆಲ್ಗೆ ಹೋಗ್ತಾ ಇರ್ತಕ್ಕಂಥ ವಿಚಾರಗಳು SP ಲೆವೆಲ್ಗೂ ಹೋಗ್ತಾ ಇಲ್ಲ ಅಂತ ಹೇಳಿದ್ರೆ ಇದು IGP, DGP ಇಂದ ಬಂದಿದೆ. ಆದರೂ ಸಮೇತ ಇಲ್ಲಿಯವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಇದಕ್ಕೆ ಯಾವ ರೀತಿ ನಾವು ಮುಂದುವರಿಬೇಕು? ಸಮಾಜದಲ್ಲಿ ಒಬ್ಬರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದಾಗ ಆ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಬೇಕಾಗಿರ್ತಕ್ಕಂಥ ವ್ಯಕ್ತಿಗಳೇ ಇವತ್ತು ಅನ್ಯಾಯ ಮಾಡ್ಲಿಕ್ಕೆ ನಿಂತ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಏನಂತ ಹೇಳ್ಬೇಕು? ಅದಕ್ಕೋಸ್ಕರ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ FIR ದಾಖಲಾಗಿರುವ KTJ ನಗರ 109/2022 5 ಕೋಟಿ 75 ಲಕ್ಷ ಮೊತ್ತದ ರೈತರ ಹಣ 2 ಕೋಟಿ 68 ಲಕ್ಷ ಹಣ ತನಿಖೆ ಮಾಡಿ ರಿಕವರಿ ಮಾಡಿದ್ದು, ಬಾಕಿ ಉಳಿದ 3 ಕೋಟಿ ಹಣ ಬಾಕಿ ಇದ್ದು ಇವತ್ತು ನಾಳೆ ಎಂದು ಮುಂದೂಡುತ್ತಾ ಬಂದು ರೈತರು ನಮ್ಮ ಮೇಲೆ ಮಾನಸಿಕ ಹಿಂಸೆ ಕೊಡುವುದರಿಂದ CIN 109 Davanagere Bengaluru CIDಗೆ ಎಂಟರ್ ಕಾಪಿಯನ್ನು ನ್ಯಾಯಾಲಯದಲ್ಲಿ ತನಿಖೆ ಮಾಡಲು ಆರ್ಡರ್ ಮಾಡಿರುತ್ತದೆ. ಆರ್ಡರ್ ಮಾಡಿರುವ ಆದೇಶವನ್ನು ದಾವಣಗೆರೆ ಸನ್ ಪೊಲೀಸ್ ಠಾಣೆಯಲ್ಲಿ ತನಿಖೆ ಮಾಡದೆ ಇವತ್ತು ನಾಳೆ ಎಂದು ಮುಂದೂಡುತ್ತಾ ಬಂದು ನಮಗೆ ಜೀವನ ಮಾಡಲು ಆಗುವುದಿಲ್ಲ. ರೈತರು ನಮಗೆ ಬಹಳ ಪ್ರಾಣಹಿಂಸೆ, ಮಾನಸಿಕ ಒತ್ತಡ ಹಾಗೂ ಕೋರ್ಟ್ನಲ್ಲಿ ನಮ್ಮ JMC ಸಂಸ್ಥೆಯ ವೈಯಕ್ತಿಕ ಕೇಸು 26, 29 ದಾಖಲಾಗಿದ್ದು, ಈ ಕೇಸಿನ ಸಲುವಾಗಿ ಕೋಟಿಗಟ್ಟಲೆ ಹಣವನ್ನು ನ್ಯಾಯಾಲಯಕ್ಕೆ ಪೊಲೀಸ್ ಠಾಣೆ ಸಾಲದ ಸುಳಿಯಲ್ಲಿ ನಮಗೆ 4-5 ವರ್ಷ ಯಾವುದೇ ತನಿಖೆ ಮಾಡದೆ ಹಾಗೇ ಇರುವುದರಿಂದ ನೀವೇ ನಮಗೆ ನ್ಯಾಯ ಒದಗಿಸಿಕೊಡಬೇಕು. ಬೇರೆ ಎಲ್ಲಿ ಹೋಗಲು ಸಹ ನಿಸ್ಸಹಾಯಕರಾಗಿದ್ದೇವೆ. ನೀವೇ ತನಿಖೆ ಮಾಡಿ ಹಣವನ್ನು ವಸೂಲಿ ಮಾಡಿ ರೈತರಿಗೆ ಕೊಡಬೇಕೆಂದು, ಇಲ್ಲವಾದರೆ ಸುಮಾರು 150ರಿಂದ 160 ಮನೆತನಗಳು ಸಾಲದ ಹೊರೆಯಲ್ಲಿ ನೀಡಿ ಅವರಿಗೆ ಯಾವುದೇ ಸಂಕಷ್ಟವನ್ನು ಈಡು ಮಾಡಿಕೊಡಬಾರದೆಂದು ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಈ ಕೆಳಕಂಡ ಪೊಲೀಸ್ ಠಾಣೆ FIR ದಾಖಲಾದ ಮಾಹಿತಿಯ ಬಗ್ಗೆ ಆರೋಪಿಗಳು ಬಿ ರಿಪೋರ್ಟ್ ಬಗ್ಗೆ ನ್ಯಾಯಾಲಯದಲ್ಲಿ CC number 3916/2023 ದಿನಾಂಕ 30/12/2024 30/12/2024ರಂದು ಸಾಕ್ಷಿಗೆ ಕರೆಯಿಸಿ ಪ್ರಮಾಣ ವಚನ ಬೋಧಿಸಿದ ಸಮಯದಲ್ಲಿ ಆರೋಪಿಯು 3-4 ಕೇಸ್ಗಳ ಬಗ್ಗೆ ಬಿ ರಿಪೋರ್ಟ್ ಬಿ ಹಾಕಿರುತ್ತಾರೆ ಎಂದು ನ್ಯಾಯಾಲಯಕ್ಕೆ ಮಾಹಿತಿ ನೀಡಿರುತ್ತಾರೆ.
ಯಾವ ಬಿ ರಿಪೋರ್ಟರ್ ಆಗಿರುವ ಕೇಸ್ಗಳ ಬಗ್ಗೆ ತನಿಖೆ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇವೆ. ಇಲ್ಲಿಯವರೆಗೂ ಇಷ್ಟು ಕೇಸ್ಗಳು ದಾಖಲಾಗಿದ್ದರೂ ಯಾವುದೇ ಅವರ ವಿರುದ್ಧ ಕ್ರಮ ಆಗಲಿ, ತನಿಖೆಯಾಗಲಿ ಜರುಗಿಸಿರುವುದಿಲ್ಲ. ಅವರು ಮಾಡಿರುವ ವಂಚನೆಗಳು, ಸರ್ಕಾರಕ್ಕೆ ಸಂಬಂಧಪಟ್ಟ ದಾಖಲೆಗಳು, ಬ್ಯಾಂಕ್ ಮತ್ತು ಕಂಪನಿಗಳು, ಜನಸಾಮಾನ್ಯರ ಗುರುತಿನ ಚೀಟಿಗಳು, ಇನ್ನೂ ಅನೇಕ ವಂಚನೆಗಳು ಕಂಡುಬಂದರೂ ತನಿಖೆ ಮಾಡದೆ ಬಿ ರಿಪೋರ್ಟನ್ನು ಹೇಗೆ ನೀಡುತ್ತಾರೆ ಎಂಬುದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ GMC ಸಂಸ್ಥೆಯ ರೈತರ ಹಣ 4-5 ವರ್ಷ ನಾನು ಪಡುತ್ತಿರುವ ಕಷ್ಟ ಯಾವ ಶತ್ರುವಿಗೂ ಬರಬಾರದು. ಅಣ್ಣ ತಮ್ಮಂದಿರ ಆಸ್ತಿ ಇಲ್ಲ, ಇದು ರೈತರ ಹಣ. ಇದನ್ನು ಕಂಡು ಸೂಕ್ತ ತನಿಖೆ ಮಾಡಿ ಇಲ್ಲಿ ನ್ಯಾಯ ಒದಗಿಸಿಕೊಡಬೇಕೆಂದು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. CC number 3916/2023 ನ್ಯಾಯಾಲಯದ ಪ್ರತಿಯನ್ನು ಹಾಗೂ 8 FIR ಖಾತೆಗಳನ್ನು ಪ್ರತಿಗಳನ್ನು ಲಗತ್ತಿಸಿಕೊಡುತ್ತಿದ್ದೇನೆ. ಇಂತಿ ನಿಮ್ಮ ಆಶಾವಾದಿ. ದಾವಣಗೆರೆ CEN police ಠಾಣೆಯಲ್ಲಿ FIR number 0077/2022 ಪ್ರತಿಯನ್ನು ಲಗತ್ತಿಸಿದೆ. ದಾವಣಗೆರೆ ಬಡಾವಣೆ police station 133/2021 FIR. Davanagere RMC police ಠಾಣೆಯಲ್ಲಿ 16/2021. Davanagere KTJ Nagar 109/2022. Davanagere ಜಿಲ್ಲೆ ಜಗಳೂರು ತಾಲೂಕು ಬಿಳಿಚೋಡು ಪೊಲೀಸ್ ಠಾಣೆಯಲ್ಲಿ 0036/2022. ದಾವಣಗೆರೆ ಬಡಾವಣೆಯ ಪೊಲೀಸ್ ಸ್ಟೇಷನ್ನಲ್ಲಿ 202/2022. ದಾವಣಗೆರೆ ಬಡಾವಣೆ ಠಾಣೆಯಲ್ಲಿ 202/2022. ವಿದ್ಯಾನಗರ ಪೊಲೀಸ್ ಠಾಣೆಯ 43/2021 ಪ್ರತಿಯನ್ನು ಲಗತ್ತಿಸಿಕೊಟ್ಟಿರುತ್ತೇನೆ. FIR ಆಧಾರದಲ್ಲಿರುವ ಕೇಸ್ಗಳಿಗೆ ಸಂಬಂಧಪಟ್ಟ ವಿಚಾರಣೆಯನ್ನು ಮತ್ತು ಮಾಹಿತಿಯನ್ನು ಲಗತ್ತಿಸಿಕೊಟ್ಟಿರುತ್ತೇನೆ. ಇದಿಷ್ಟು ಆ ವ್ಯಕ್ತಿಯ ಮನದಾಳದ ನೋವು. ಇದನ್ನ ಯಾಕೆ ನಿಮಗೆಲ್ಲರಿಗೂ ಕ್ಲಿಯರ್ ಆಗಿ ನನಗೆ ಕೊಟ್ಟಿರ್ತಕ್ಕಂಥ ಮಾಹಿತಿಯ ಬಗ್ಗೆ ತಿಳಿಸಿದೆ ಅಂತ ಹೇಳಿದ್ರೆ, ಈ ಕೇಸಾಗಿ 4ರಿಂದ 5 ವರ್ಷ ಆದ್ರೂ ಬಗೆಹರಿಸಬೇಕಾಗಿರ್ತಕ್ಕಂಥ ವ್ಯಕ್ತಿಗಳೇ ಬಗೆಹರಿಸಲಿಲ್ಲ ಅಂತ ಹೇಳಿದಾಗ ಯಾರು ಬಗೆಹರಿಸ್ಬೇಕು? ಪೊಲೀಸ್ ಸ್ಟೇಷನ್ ಇರೋದು ಯಾರಿಗೆ? ನೊಂದವರಿಗೆ ನೆರವು ಅಂತ ಮೇಲ್ ಬೋರ್ಡ್ ಹಾಕಿರ್ತಾರಲ್ಲ, ಯಾರು ನೊಂದಿರ್ತಾರೆ ಹೇಳಿ? ನೊಂದವರಿಗೆ ನೆರವು. ಈಗ ನಮ್ಮ ದಾವಣಗೆರೆ SP madam ಅವರು ಮನೆ ಮನೆಗೂ ಪೊಲೀಸ್ ಅಂತ ಮಾಡ್ತಾ ಇದ್ದೀರಲ್ಲ, ಮೊದಲು ಠಾಣೆಯಲ್ಲಿ ಬಂದಿರತಕ್ಕಂಥ ಕೇಸ್ಗಳಿಗೆ ಬಿ ರಿಪೋರ್ಟ್ ಹಾಕ್ಲಿಲ್ದಂಗೆ ಸತ್ಯ ನ್ಯಾಯ ನೀತಿ ಅಂತ ಬಂದಿರ್ತಾರಲ್ಲ, ಅವ್ರಿಗೆ ನ್ಯಾಯ ಒದಗಿಸ್ಕೊಡಿ. ಇನ್ನು ಉಳಿದ ಸಮಯವನ್ನ ನೀವು ಮಾಡಿ ಮೇಡಮ್, ದಯವಿಟ್ಟು. ಯಾಕೆ ಅಂತ ಹೇಳಿದ್ರೆ ನಾನು ಸಹ ಈ ಕೇಸ್ ವಿಚಾರದಲ್ಲಿ ನಿಮ್ಮ ಹತ್ರಕ್ಕೆ ಬಂದು ಕಾದು ಕಾದು ಸುಸ್ತಾಗಿ ವಾಪಸ್ ಬಂದಿರೋನೆ.
ನಾವು ಯಾವುದೇ ಅಧಿಕಾರಿನ ನಿಂತ್ಕೊಂಡು ಕಾಯೋ ಅಂಥದ್ದು, ಕುತ್ಕೊಂಡು ಕಾಯೋ ಅಂಥದ್ದು ಅಭ್ಯಾಸ ಇಲ್ಲ ನಮಗೆ. ನಮಗೆ ಸತ್ಯ ಕಾಪಾಡಬೇಕು ಅಂತಂದಾಗ ನಮಗೆ ಅವ್ರನ್ನೆಲ್ಲಿ ಕರೆ ಕಳಿಸ್ಕೋಬೇಕು, ಹೇಗೆ ಮಾತಾಡಿಸ್ಬೇಕು ಎಂಬುದ್ರ ಬಗ್ಗೆ ಅರಿವಿದೆ. IG ಅವ್ರ ಹತ್ರಕ್ಕೆ ಹೋಗಿದೆ ಕೇಸು. IG ಅವ್ರ ಹತ್ರ ಹೋದ್ರೆ ಏನಾಗಿದೆ? ಒಂದು ತಿಂಗಳಾದ್ರೂ ಇನ್ನೂ ಸಹ ಯಾವುದೇ ರೀತಿಯ ಮುಂದೆ ಮುಂದೆ ಮೂಮೆಂಟ್ ಆಗಿಲ್ಲ ಕೇಸು. ಯಾವಾಗ ಒಂದ್ಸಲ ಕರೆದು ಬಿಡೋದು, ಏ ನಮ್ಮನ್ನು ಕರೆದಿದ್ರು ಅಂತಂದು ಜನಕ್ಕಾಗಿರ್ಬೇಕು. ದಯವಿಟ್ಟು ಈ ಕೇಸ್ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಈಗ ಈ ವಿಡಿಯೋವನ್ನು ನೋಡಿದ ತಕ್ಷಣ ಏನು ಕ್ರಮ ಕೈಗೊಳ್ತಾರೆ ಅಥವಾ ನನ್ನ ಮೇಲೆ ಏನಾರು ಇನ್ನೊಂದು ಎಕ್ಸ್ಟ್ರಾ ಕೇಸ್ ಹಾಕ್ತಾರ ಅಂತ ನೋಡ್ತಾ ಈ ವಿಡಿಯೋವನ್ನು ಇವತ್ತು ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ.